ಮುಂದೆ ಇನ್ನೊಬ್ಬ ಶರಣ ಬರ್ತಾನೆ ಅಂತಕ್ಕಂಥದ್ದು, ಆತ ಉಪ್ಪರಗುಡಿ ಸೋಮಯ್ಯ ಅಂತಕ್ಕಂಥದ್ದು. ಆತನ ಸೋಮಿ ದೇವ ಅಂತಲೂ ಕರೀತಾರೆ ಅಂತಕ್ಕಂಥದ್ದು. ಉಪ್ಪರಗುಡಿ ಅಂದ್ರೆ ಏನು ಅಂದ್ರೆ ಧ್ವಜವನ್ನ ಎತ್ತಿ ಕಟ್ಟುವುದು ಅಥವಾ ನಂದಿ ಧ್ವಜದ ಕಾಯಕ. ಇನ್ನು ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ನಂದಿ ಧ್ವಜ ಸೇವೆ ನಡೀತಿತ್ತು. ಆ ಸೇವೆಯ ಕೆಲಸವನ್ನ ಈತ ಮಾಡ್ತಾ ಇದ್ದ ಅಂತಕ್ಕಂಥದ್ದು. ಈತನ ಅಂಕಿತ ಗಾರುಡೇಶ್ವರ ಅಂತ. ಈತ ವೈಷ್ಣವ ಪರಂಪರೆಯಲ್ಲಿ ಬಂದು ಅದಕ್ಕೆ ಗಾರುಡೇಶ್ವರ ಇಟ್ಕೊಂಡಿರ್ಬೇಕು, ಇನ್ನು ಶೋಧನೆ ಆಗ್ಬೇಕಾಗಿದೆ ಅಂತಕ್ಕಂಥದ್ದು. ಆಮೇಲೆ ಇವತ್ತು ಪುರದ ಸೋಮೇಶ್ವರ ನೋಡುವಾಗ ಗರುಡಗಂಬ ಇದೆ. ಗರುಡಗಂಬನ ಸ್ವಚ್ಛ ಮಾಡುವ ಕೆಲಸ, ಗರುಡಗಂಬದಲ್ಲಿ ಧ್ವಜವನ್ನು ಏರಿಸುವ ಕಾಯಕ ಈತನ ಬಹುಶಃ ಆಗಿರಬೇಕು. ಈತನ 11 ವಚನಗಳು ಸಿಕ್ಕಿದ್ದಾವೆ. ಈತನ ಕವಿಚರಿತಕಾರರು ಈತನ ಸದ್ಯ ಕಾಲವನ್ನ 1160 ಅಂತ ಹೇಳಿದ್ದಾರೆ. ಜೊತೆಗೆ ನಮಗೆ ಯಾಕೆ ಈತ 12ನೇ ವಿಚಿತ್ರ ಅಂದ್ರೆ, ಈತನ ಒಂದು ವಚನದಲ್ಲಿ 6ನೇ ವಚನದಲ್ಲಿ ಬಿಬ್ಬಿ ಬಾಚೆಯನ್ನು ಉಲ್ಲೇಖ ಮಾಡ್ತಾನೆ. ಗೊಬ್ಬೂರಿನ ರಾಯಚೂರು ಜಿಲ್ಲೆ ದೇವದುರ್ಗ ಗೊಬ್ಬರ ಬಿಬ್ಬಿ ಬಾಚೆ ಅಂತಿದ್ದಾನೆ. ನಾವು ಶೋಧನೆ ಮಾಡಿದ್ದೀನಿ ಅದ್ರ ಬಗ್ಗೆ. ಭಾಳ ಜನ ಗುಲ್ಬರ್ಗ ಜಿಲ್ಲೆ ಗೊಬ್ಬರ ಅಂತ ಅದಲ್ಲ, ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಗೊಬ್ಬರನ ಬಿಬ್ಬಿ ಬಾಚಯ್ಯ ಅಂತಕ್ಕಂಥದ್ದು. ಅಲ್ಲಿ ಆತ ಹೆಂಗ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು, ಅದೇ ರೀತಿಯಾಗಿ ಅಲ್ಲಿ ಚನ್ನವೀರೇಶ್ವರರ ಜೊತೆಗೆ 6,000 ಜಂಗಮರಿದ್ದರು. ಅದೆಲ್ಲ ಉಲ್ಲೇಖ ಬರ್ತದೆ. ಅಂತ 6,000 ಜಂಗಮರಲ್ಲಿ ಮತ್ತೊಂದು ಸಲ ಇಲ್ಲಿ ಕ್ರಾಂತಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಬಿಬ್ಬಿ ಬಾಚೆನ ಸಮಯಾಚಾರಕ್ಕೆ ಪ್ರಸಾದ ಪುಣ್ಯ ಅಂತ ಈ ಮಾತನ್ನ ಉಪ್ಪರಗುಡಿ ಸುಮಯ್ಯ ಹೇಳ್ತಾನೆ. ಅಂದ್ರೆ ಬಿಬ್ಬಿ ಬಾಚೆಯನ್ನು ಸಹಿತ ಪರಿಸರಕ್ಕೆ ಪ್ರಭಾವಕ್ಕೆ ಈತ ಒಳಗಾಗಿದ್ದ ಅನ್ನೋದಕ್ಕೆ, ಯಾಕೆ ನಮಗೆ ನಮ್ಮ ಭಾಗದ ಈ ಕುಷ್ಟಗಿ ಮತ್ತು ವಿಶೇಷ ದೇವದುರ್ಗ ಭಾಗ ಬಹಳ ಹತ್ರ ಅಂತಕ್ಕಂಥದ್ದು. ಹೀಗಾಗಿ ಆತನ ಈ ಭಾಗದ ಬಗ್ಗೆ ನಾವು ಸಾಕಷ್ಟು ನಮಗೆ ಆಕಾರಗಳು ಆಧಾರಗಳು ಸಿಗುತ್ತವೆ ಅಂತಕ್ಕಂಥದ್ದು. ಆತ 11 ವಚನಗಳನ್ನು ಬರೀತಾರೆ. ವಿಚಿತ್ರ ಅಂದ್ರೆ ಆತನ ಅಂಕಿತ ಗಾರುಡೇಶ್ವರ ಲಿಂಗ ಅಂತಕ್ಕಂಥದ್ದು. ಅದಕ್ಕೆ ಕಾರಣ ಆ ಸಂದರ್ಭದ ಪುರ ಸೋಮನಾಥ ದೇವಾಲಯ ಇರ್ಬೋದು. ಆ ನಂತರ ಅದಕ್ಕಿಂತ ಮುಂಚೆ ಇರತಕ್ಕಂಥ ಆಳಿದಂಥ ಅರಸರ ಪ್ರಭಾವ, ಚಾಲುಕ್ಯರು ವೈಷ್ಣವಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು ಅಂತಕ್ಕಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಅದಕ್ಕೆ ಗಾರುಡೇಶ್ವರ ಲಿಂಗ ಅಂತ ಬಂತು. ಅದು ವಿಶೇಷ ಇನ್ನೂ ಒಂದು ರೀತಿಯಲ್ಲಿ ಅದು ಗಾರುಡೇಶ್ವರ ಲಿಂಗ ಇನ್ನೂ ಸ್ವಲ್ಪ ಅಂಕಿತ ಶೋಧನೆ ಆಗಬೇಕಾದ್ರೆ ಬಹುಶಃ ಅದು ಗವರೇಶ್ವರ ಲಿಂಗ ಇರ್ಬೋದು ಅಂತಕ್ಕಂಥದ್ದು. ಯಾಕೆ ಗವರೇಶ್ವರ ಎಂಬುದಕ್ಕೆ ನಮ್ಮ ಪುರ ಸೋಮನಾಥ್ನಲ್ಲಿ ಅನೇಕ ಮಾಹಿತಿಗಳು ನಮ್ಗೆ ಸಿಗ್ತವೆ ಅಂತಕ್ಕಂಥದ್ದು. ಆತ ಅನೇಕ ವಚನಗಳಲ್ಲಿ ಅನೇಕ ಶರಣರನ್ನ ಆತ ಸ್ಮರಿಸ್ತಾನೆ ಅಂತಕ್ಕಂಥದ್ದು. ಆತನ 11 ವಚನಗಳಲ್ಲಿ ಕೆಲವೊಂದರ ಬಗ್ಗೆ ನಾವು ಸೂಕ್ಷ್ಮ ಗಮನಿಸೋದಾದ್ರೆ, ಆತ ಈ ಕಾಯಕಕ್ಕೆ ಮತ್ತು ವಿಶೇಷ ಕಾಯಕ್ಕೆ ಬಹಳ ಒತ್ತನ್ನು ಕೊಡ್ತಾನೆ. ಕಾಯ ಹೆಂಗಿರ್ಬೇಕು ಅಂತಕ್ಕಂಥದ್ದು. ಆತ ಸೂಕ್ಷ್ಮವಾಗಿ ಆತ್ಮ ಮತ್ತು ದೇಹ ಇವೆರಡರ ಬಗ್ಗೆ ಬಹಳ ವಿಶಿಷ್ಟವಾದ ಸಂಗತಿಗಳನ್ನು ನಮ್ಮ ಗಮನಕ್ಕೆ ತರ್ತಾನೆ ಅಂತ ಒಂದು ವಚನ. ಕಾಯದ ಸಂಘದಿಂದ ಆತ್ಮನುಭವಕ್ಕೆ ಬಪ್ಪುದೋ, ಆತ್ಮನ ಸಂಘದಿಂದ ಕಾಯ ಲಯಕ್ಕೊಳಗೊಪ್ಪುದೋ, ಕಾಯ ಜೀವದಿಂದಳಿವೋ, ಜೀವ ಕಾಯದಿಂದಳಿವೋ, ಅಲ್ಲ ಉಭಯವೂ ಏಕಸ್ಥದಿಂದ ಪ್ರಳಯವೋ ಎಂಬುದ ಅಂತಸ್ಥದಿಂದ ತಿಳಿದು ಕಾಯಕ್ಕೂ ಜೀವಕ್ಕೂ ಭೇದ ಉಂಟೆಂದಡೆ ಒಂದ ಬಿಟ್ಟೊಂದು ಇರದು, ಇಲ್ಲ ಎಂದಡೆ ಆತ್ಮ ವಾಯು ಸ್ವರೂಪ, ಘಟ ಸಾಕಾರ ಸ್ವರೂಪ, ಗುಣ ಗಂಧ ಕುಸುಮ ಗಂಧ ತಿಲಸಾರದ ಸಂಘದಂತೆ ಇಂತಿ ಉಭಯ ಭಾವದ ಭೇದವನರಿದ ಪರಮ ಸುಖಿ ಗಾಢೇಶ್ವರ ಲಿಂಗವನರಿದವಂಗಲ್ಲದೆ ಸಾಧ್ಯವಿಲ್ಲ ಅಂತ ಒಂದು ಮಾತಾಡ್ತಾರೆ. ಅಂದ್ರೆ ಜೀವ ಬೇರೆ, ಆತ್ಮ ಬೇರೆ. ಈ ವೈಷ್ಣವದ ಪ್ರಭಾವ ಈತನ ಮೇಲೆ ಹೆಂಗಾಗಿತ್ತು ಎಂಬುದಕ್ಕೆ ಸಾಕ್ಷಿ ಅಂತಕ್ಕಂಥದ್ದು ದ್ವೈತ ಸಿದ್ಧಾಂತಗಳು. ಆದರೆ ಶರಣರ ಶಕ್ತಿ ಸಿದ್ಧಾಂತ ಹೆಂಗ ಪ್ರಭಾವ ಬೀರಿತು, ಆತ ಹೆಂಗ ಬದಲಾದ ನಮ್ಮದಕ್ಕೆ ವಚನ ಸೂಕ್ಷ್ಮವಾಗಿ ಹೇಳುತ್ತೆ. ಕೆಲವು ಸಿದ್ಧಾಂತಗಳ ದರ್ಶನಗಳಿದೆ, ಜೀವನೇ ಬೇರೆ ಆತ್ಮನೇ ಬೇರೆ ಅಂತಿದೆ ಅಂತಕ್ಕಂಥದ್ದು. ಆದ್ರೆ ಉತ್ತರವನ್ನು ಕೊಡ್ತಾನೆ, ಜೀವ ಹೆಂಗ್ ಬೇರೆ ಆತ್ತ, ಆತ್ಮ ಹೆಂಗ್ ಬೇರೆ ಆತೈತ, ಒಂದು ಬಿಟ್ಟು ಒಂದು ಇರ್ಲಿಕ್ಕೆ ಸಾಧ್ಯನಾ? ಅಕಸ್ಮಾತ್ ಜೀವ ಹೋಯ್ತಂದ್ರೆ ಈ ದೇಹಕ್ಕೆ ಏನು ಬೆಲೆ ಇದೆ, ಅಥವಾ ಆ ಜೀವ ಇರಬೇಕಾದ್ರೆ ದೇಹ ಬೇಕು? ಹೀಗೆ ಅದ್ಭುತವಾದ ಪ್ರಶ್ನೆಗಳಿರ್ತಾನೆ ಎತ್ತಿ ಗುಣ ಗಂಧ, ಕುಸುಮಗಂಧ, ತಿಲಸಾರ ಅಂತ ಬಳಸ್ತಾನೆ. ಈಗ ಗಂಧದ ಅವು ಕುಸುಮ ಹೂವಿನ ವಾಸನೆ ವಾಸನೆ ಹೂವು ಇದ್ದದಕ್ಕೆ ವಾಸನೆ ಇದೆ, ಅಥವಾ ಆ ಹೂವಿಗೆ ವಾಸನೆ ಇದ್ರೆ ಅದಕ್ಕೆ ಬೆಲೆ ಇದೆ. ಹೀಗೆ ಪರಸ್ಪರ ದೇಹ ಮತ್ತು ಆತ್ಮಗಳು ಬಹಳ ಮುಖ್ಯ ಅಂತಕ್ಕಂಥದ್ದು. ಅದರಿಂದ ಎರಡು ತಿಳಿದು ಏಕಸ್ಥದಿಂದ ಯಾರು ನಡೀತಾರೆ, ಉಭಯ ಭಾವವನ್ನು ತಿಳಿದು ಆ ಭೇದವನ್ನು ಅರಿದ ಪರಿ ಅವನೇ ನಿಜವಾದಂಥ ಪರಮ ಸುಖಿ ಅಂತ ಮಾತನ್ನು ಹೇಳ್ತಾನೆ ಅಂತಕ್ಕಂಥದ್ದು. ಆತನ ಇಲ್ಲಿ ವಿಶೇಷವಾಗಿ ಆತ್ಮ ಮತ್ತು ಪರಮಾತ್ಮನ ಗಂಭೀರ ಸ್ವರೂಪದ ಬಗ್ಗೆ ದೊಡ್ಡ ದೊಡ್ಡ ದರ್ಶನ ಹೇಳುವುದನ್ನ ಈ ವಚನಕಾರ ಬಹಳ ಸರಳವಾಗಿ ಹೇಳ್ಬಿಡ್ತಾನೆ ಅಂತಕ್ಕಂಥದ್ದು. ಮತ್ತೇನ್ ಹೇಳ್ತಾನೆ ಅಂತಂದ್ರೆ, ಈ ದೇವರಾದ ಮೇಲೆ ನೀವು ಯಾಕಪ್ಪ, ನೀವೇ ಜ್ಞಾನಿಗಳನ್ನ ಯಾಕೆ ಹೋಗ್ಬೇಕು, ಯಾಕೆ ಹೋಗ್ಬೇಕು ಅಂತ ಹೇಳ್ತಾ ಒಂದೇ ಸಂದರ್ಭದಲ್ಲಿ ಆತ ತಾನು ತನ್ನ ಇವನು ತಳ ಸಮುದಾಯ ಅಂತ ತಿಳಿದು ಹೆಂಗೆ ಹೊರಗಣಿಸಿದ್ರು ಆ ನೋವನ್ನ ಬೇರೆ ರೀತಿಯಲ್ಲಿ ಹೇಳ್ಕೊಳ್ತಾನೆ ಅಂತಕ್ಕಂಥ. ಆ ದೇವರಾದ ಮತ್ತೆ ಪೂಜೆಗೊಂಡವರಲ್ಲಿ ಅಡಿಗಡಿಗೆ ಗಡಿತಡಿಗೆ ಬರಲೇತಕ್ಕೆ ತಾ ಪರಮ ನಿರ್ವಾಣದಲ್ಲಿ ತಿರುಗಿ ಆಡುವವರ ಕೂಡುವವರ ಒಳ್ಳಿತ್ತ ಸಡಗರಿಸಿ ನುಡಿಯುವರ ಒಡಗೂಡಿ ಬಾಗಿಲು ಚಾವಡಿಯ ನೊಲ್ಲಿ ನಿಲ್ಲು ಬಾ ಒರೆ ನಿಸಿಕೊಳ್ಳ ಏತಕ್ಕೆ ಅವರನ್ನೆಲ್ಲಿ ಕಂಡಲ್ಲಿಯೇ ನೋಡಿ ಅವರು ಸಲೀಲೆಯಲ್ಲಿ ಮಾಡುವುದ ಕೇಳಿ ಅಲ್ಲಿಯೇ ಪರಮಾನಂದದಲ್ಲಿ ಸುಖಿಹ ಸುಖಿಹ ಮಾತ್ಮಂಗೆ ಅಲ್ಲಿ ಇಲ್ಲೆಂಬ ಭಾವದ ಭ್ರಮೆಯಿಲ್ಲ ಗಾಢೇಶ್ವರ ಲಿಂಗವನರಿದ ಶರಣನಿಗೆ ಅಂತ ಹೇಳ್ತಾರೆ.
ಇಷ್ಟೆಲ್ಲ ದೇವರಾದ ಮೇಲೆ ಅಲ್ಲೇ ಪೂಜೆಗೊಳ್ಳುವವರು ಅಡಿಗಡಿಗೆ ಇವಾಗ ನೀವು ಯಾಕೆ ಆ ಪರಮ ನಿರ್ವಾಣ ಹೊಂದಿದವರು, ಜೀವನ ಮುಕ್ತಿ ಆದಂಥವ್ರು ಹೇಳಿ ಮತ್ತೆ ಯಾಕೆ ಆಡುವವ್ರ ಜೊತೆಗೆ ಕೂಡುವವ್ರ ಜೊತೆಗೆ ಅಲ್ಲಿ ಹೋಗಿ ಅವರಂತೆ ಮಾಡ್ತೀರಿ, ಬೇರೆ ರೀತಿಯಲ್ಲಿ ಡಂಬಕತನ ಮಾಡ್ತಾರಂತ ಸೂಕ್ಷ್ಮ ಎಚ್ಚರವನ್ನು ಕೊಡ್ತಾರೆ. ಜೊತೆಗೆ ಯಾಕೆ ನೀವು ಹೋಗಿ ಅಷ್ಟು ಮಾತ್ರ ಯಾಕೆ ಬಾಗಲ್ಲಿ ನಿಲ್ಲಬೇಕು, ಆದರೂ ಪರವಾಗಿಲ್ಲ, ನಾವು ಅಲ್ಲಿ ಸನ್ಮಾರ್ಗದಲ್ಲಿ ನಡಿಬೇಕಾರ ಕೇಳ್ತಾನೆ, ಅಲ್ಲೇ ನಾನು ಪರಮಸುಖವನ್ನ ಕಾಣ್ತೇನೆ ಅಂತ ಮಾತನ್ನ ಹೇಳ್ತಾನೆ ಅಂತಕ್ಕಂಥದ್ದು. ಇದ್ರ ಬಗ್ಗೆ ಅನೇಕ ರೀತಿಯ ನಾವು ಸಂವಾದಗಳನ್ನ ನಾವು ಗಮನಿಸ್ತೀವಿ ಅಂತಕ್ಕಂಥದ್ದು. ಮತ್ತೆ ಶಿಖರ ಶಿವಾಲಯವೇ ಕಂಡು ಕೈ ಮುಗಿದಲ್ಲಿ ದೈವ ಒಪ್ಪುಗೊಂಡಿತ್ತು. ನೋಡಿ, ಶಿಖರ ಶಿವಾಲಯವೇ ಕಂಡು ಈತ ಇಷ್ಟೆಲ್ಲ ಧ್ವಜ ನಂದಿ ಧ್ವಜ ಕುಣಿದೇರಿಸಿದ್ರು ಸಹಿತ ಬಹುಶಃ ಗರ್ಭಗುಡಿ ಒಳಗಿದ್ರಿಗೆ ಅವಕಾಶ ಇರಲಿಲ್ಲ ಅಂತ ಕಾಣಿಸ್ತೈತೆ. ಅದಕ್ಕೆ ಶಿಖರ ಶಿವಾಲಯ ಕಂಡು ಕೈ ಮುಗಿದ ದೈವ ಒಪ್ಪುಗೊಂಡಿತ್ತು, ಒಳಗೆ ಯಾಕೆ ಹೋಗ್ಬೇಕಾಯ್ತು, ಶಿಖರ ಮುಗಿದೋಯ್ತು ಅಂತಕ್ಕಂಥ. ಅದು ತಾನಿದ್ದ ಆಲಯವಾದ ಅದೇ ನಾನಿದ್ದ ಆಲಯ. ಸಮಯ ದರ್ಶನ ಕಿಕ್ಕು ಏರಿದಲ್ಲಿ ಆತನ ಕಾಯಕದ ಸ್ಪಷ್ಟತೆಯನ್ನು ಕಾಣ್ತೇವೆ ಅಂತ ಕೇಳಿ ಇನ್ನೊಂದು ಮಾತು, ಅದ್ಭುತವಾದ ಒಂದು ಮಾತನ್ನು ಹೇಳ್ತಾನೆ. ಧರ್ಮದಿಂದ ಮೋಕ್ಷ, ಮೋಕ್ಷದಿಂದ ಚತುರ್ವಿಧ ಫಲ ಪದಂಗಳಗಳೊಂದು, ಅದು ಜನ್ಮದ ಬಾಹಸಂದು. ಈ ಉಭಯದ ಸಂದ ನೆರೆದು ಚುತ್ತಿಂಗೆ ಭಿಕ್ಷೆ, ಅಂಗಕ್ಕೆ ವಸ್ತ್ರ, ಕನಕ ಕನ್ಯೆ ಭೂದಾನ ಮುಂತಾದ ಧರ್ಮವ ಕರ್ಮಿಗಳಿಗೆ ಕೊಟ್ಟು ಧರ್ಮಂಗೆ ತನ್ನ ಮರ್ಮವನಿತ್ತು ಸುಖ ಸುಮ್ಮಾನಿಯಂತೆ ಮಾಡಿದಡಂತೆ ಪರಮಸುಖಿ ಗಾಡೇಶ್ವರ ಲಿಂಗನರಿದ ಪರಮ ಪ್ರಕಾಶ. ಬರೀ ತನ್ನ ನಿಲುವನ್ನು ಹೇಳ್ತಾನೆ, ನಾನು ಹೆಂಗಿದ್ದೆ ಅಂತ. ಯಾಕೆ ಬೇಕು ನಮಗೆ ಧರ್ಮದಿಂದ ಮೋಕ್ಷ ನಿಜ, ಆ ಮೋಕ್ಷದಿಂದ ಅನೇಕ ಫಲ ಸಿಗ್ತಾವ ನಿಜ. ಅದು ಜನ್ಮ ಬಂದ್ಮೇಲೆ ಸಹಜ, ಜನ್ಮದ ಅಭಾ ಸಂದು ಅನ್ವರಿಸಿಕೊಳ್ಬೇಕು. ಆದ್ರೆ ಈ ಉಭಯ ಸಂದನ ಅರಿದು ಬಿಟ್ಟ ಮೇಲೆ ನಮಗಿದ್ರೆ ಸಾಕೇನು, ಚುತ್ತಿಂಗೆ ಭಿಕ್ಷ, ಕ್ಷುತ್ ಅಂದ್ರೆ ಹಸಿವು ಅಂತ, ಹಸಿವಿಗೆ ಭಿಕ್ಷಾನ್ನ, ಅಂಗಕ್ಕೆ ಸ್ವಲ್ಪ ಬಟ್ಟೆ ಇದ್ರೆ ಸಾಕು. ಈ ಕನಕ ಆಗಲಿ, ಕನ್ಯೆ ಆಗಲಿ, ಭೂದಾನ ಆಗಲಿ, ಯಾವ ಕರ್ಮಿಗಳೇ ಕೊಟ್ಬೇಕು. ಯಾರು ಕರ್ಮ ಮಾಡ್ತಾರೆ ಅವ್ರಿಗೆ ಸಿಗಲ್ಲ, ನನಗೆ ಬೇಡ. ಧರ್ಮಂಗೆ ಮರಮಾಡ್ತಾನು ಅನುಭವ ಇದ್ರೆ ಸಾಕು ನನಗೆ. ಅದಕ್ಕೆ ಆ ರೀತಿ ಜ್ಞಾನಿಯಂತೆ ಸುಮ್ಮನೆ ಸುಖ ಸುಮ್ಮಾನಿಯಂತೆ ಮಾಡಿದಡಂತೆ ಪರಮ ಸುಖ ಸಾಕು, ಶರಣರ ಅನುಭವವೇ ಸಾಕು ಇದ್ದಾಗ ಅದನ್ನೇ ನನಗೆ ಪರಮ ಪ್ರಕಾಶ ಅಂತ ಹೇಳ್ತಾನೆ ಅಂತ. ಹೀಗೆ ನಮಗೆ ಕುಷ್ಟಗಿಯ ಪರಿಸರವನ್ನು ಗಮನಿಸುವ ಅದ್ಭುತವಾದಂಥ ಒಂದು ಶರಣ ಪರಂಪರೆ ನಮ್ಮಲ್ಲಿದೆ. ಆದರೆ ಇವತ್ತೇನಾಗಿದೆ ಅಂದರೆ, ಈ ಇಡೀ ಸಮಗ್ರ ಶರಣ ಸಾಹಿತ್ಯವನ್ನು ಗಮನಿಸುವಾಗ ಇನ್ನು ಅನೇಕ ಶರಣರು ಮರೆಯಾಗ್ತಾರೆ ಅಂತಕ್ಕಂಥದ್ದು. ಅದಕ್ಕೆ ನಮ್ಮ ಉದ್ದೇಶ, ನನ್ನ ಶೋಧನೆಯ ಉದ್ದೇಶ ಇದೇ ಉದ್ದೇಶ ಅಂತಕ್ಕಂಥದ್ದು. ನಾವು ಸಮಗ್ರತೆ ಇಲ್ಲ ಅಂತಲ್ಲ, ಎಲ್ಲ ಶರಣರ ತತ್ವ ಒಂದೇ ಆಗಿದ್ರು ಸಹಿತ ನಮ್ಮ ಅಸ್ಮಿತೆಯನ್ನು ಗುರುತಿಸುವಾಗ ಆ ದೊಡ್ಡ ಸಮಗ್ರ ಪರಂಪರೆಯಲ್ಲಿ ಶರಣರನ್ನ ಬಿಡಿ ಬಿಡಿಯಾಗಿ ನೋಡಿದಾಗ ಅದ್ಭುತವಾದ ಮಾಹಿತಿ ನಮ್ಗೆ ಬರುತ್ತೆ ಅಂತಕ್ಕಂಥದ್ದು. ಎಲ್ಲರ ಉದ್ದೇಶ ಒಂದೇ ಆಗಿದ್ರು ಸಹಿತ ಪ್ರತಿಯೊಬ್ಬರಲ್ಲಿ ವೈಯಕ್ತಿಕ ಭಿನ್ನತೆಗಳಿದಾವೆ, ವೈಯಕ್ತಿಕ ವಿಚಾರಗಳಿದಾವೆ. ಅದಕ್ಕೆ ಅನುಭವ ಮಂಟಪ ಉದ್ದೇಶ ಇದೇನೆ ಅಂತಕ್ಕಂಥದ್ದು. ಪ್ರತಿಯೊಬ್ಬ ಶರಣನಲ್ಲಿಯೂ ಯಾಕೆ ಅಂತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ನಮ್ಮ ಈ ಭಾಗದಿಂದ ಹೋದಂಥ ಅನೇಕ ಶರಣರು ಇದೆಲ್ಲ ನೋಡುವಾಗ ಅವರ ವಿಚಾರಗಳು, ಅವರ ಬದುಕು ವಿಶೇಷವಾಗಿ ನಮ್ಮ ಶರಣರಲ್ಲಿ ಕಾಣೋದು ಇದೇ ಪರಂಪರೆಗೆ ತತ್ವಪದಕರಲ್ಲಿ ಕಂಡು ಬರ್ತದೆ. ಇಲ್ಲಿ ಹಸಿವೆ ಒಂದು ಬೇರೆ ರೀತಿ ಹಸಿವು, ಒಂದು ಕಡೆ ಹಸಿವಾದರೆ ಇನ್ನೊಂದು ಕಡೆ ಜ್ಞಾನದ ಹಸಿವು, ಸಂಸಾರದ ತಾಪತ್ರಯ, ತಾಕಲ ಇವೆಲ್ಲ ನೊಂದುಕೊಂಡು ತತ್ವಪದಕರರು ಹೇಗೆ ಇಡೀ ತಮ್ಮ ಆತ್ಮದ ಬಗ್ಗೆ ಆತ್ಮ ಬಿಡುಗಡೆಗೆ ಬಯಸಿದ್ರು, ಆ ಶರಣರು ಅವತ್ತೇ ಸೂಕ್ಷ್ಮ ಬಿಡುಗಡೆಗೆ ಬಯಸಿದ್ರು ಅಂತಕ್ಕಂಥದ್ದು. ಕಾರಣ ಧರ್ಮ ದೇವಾಲಯಗಳ ಹೆಸರಿನಲ್ಲಿ ಕೇವಲ ಪಟ್ಟಭದ್ರರಿದ್ರಲ್ಲ, ಆ ನೊಂದಂತಹ ಈ ಜೀವಿಗಳು, ಇವರಲ್ಲಿ ಜ್ಞಾನ ಇತ್ತು, ಅದ್ರ ಜ್ಞಾನವನ್ನ ಅಭಿವ್ಯಕ್ತಪಡಿಸಲಿಕ್ಕೆ ಜೊತೆಗೆ ಜ್ಞಾನ ದಾಹವನ್ನು ತಣಿಸಿಕೊಳ್ಳಲಿಕ್ಕೆ ಅವರಿಗೆ ಕಲ್ಯಾಣದ ಹಾದಿ ನೋಡಿದರು. ಈಗ ಕಲ್ಯಾಣದ ಹಾದಿ ಸಿಕ್ಕ ಮೇಲೆ ಕೊನೆಗೆ ಎಲ್ಲ ವಿಶೇಷವಾಗಿ ನಮ್ಮ ಶರಣರು ಅಷ್ಟೊತ್ತಿಗೆ ಚನ್ನವೀರ ಶರಣರ ಈ ಭಾಗದಲ್ಲಿ ಇದ್ರು. ಆ ಚನ್ನವೀರ ಶರಣರ ಪ್ರಭಾವ, ಬಿಬ್ಬಿ ಬಾಚೇನ ಪ್ರಭಾವ, ಜೊತೆ ಶಂಕರ ದಾಸಿಮಯ್ಯನ ಪ್ರಭಾವ, ಡಕ್ಕೆಯ ಮಾಯನ ಪ್ರಭಾವ, ಎಲ್ಲ ಪ್ರಭಾವದಿಂದಾಗಿ ಈ ನಮ್ಮ ಕುಷ್ಟಗಿ ಪರಿಸರ ಶರಣರು ಸೋಮಮ್ಮ ಇರ್ಬೋದು, ಕಲಕೇತ ಬ್ರಹ್ಮ ಇರ್ಬೋದು, ಕೊಟ್ಟಾರ ಸೋಮ, ಉಪ್ಪರಗಡ ಸ್ವಾಮಿ, ನಮ್ಮ ಕುಷ್ಟಗಿ ಪರಿಸರ ಆದರೆ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಇಲ್ಲಿ ಮಳಬಾವಿ ಸೋಮಿಯ, ಅಮರ್ಕಟೇಶ್ವರ ಅಂತ ಇನ್ನೂ ಸುಮಾರು ನಮ್ಮ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಒಂದು 20 ಜನ ಶರಣರಿದ್ದಾರೆ ಅಂತಕ್ಕಂಥದ್ದು. ಆ ಕುಷ್ಟಗಿ ಪರಿಸರ ವಿಶೇಷವಾಗಿ 4 ಜನ ನಮಗೆ ಕಂಡು ಬರ್ತಾರೆ ಅಂತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಕಲ್ಯಾಣ ಶರಣರು ನೋಡುವಾಗ ನಮ್ಮ ನಮ್ಮ ಪರಿಸರದ ಶರಣರನ್ನ ನಾವು ಗುರುತಿಸಿದಾಗ ಮತ್ತಷ್ಟು ಆ ಶರಣ ಚರಿತ್ರೆಗೆ ಮೆರುಗು ಬರ್ತಾ ಇದೆ ಅಂತಕ್ಕಂಥದ್ದು. ಅದರ ಸಂಶೋಧನೆ ಇದೇ ಸತ್ಯ ಅಂತಲ್ಲ, ಅಂತಿಮ ಅಂತಲ್ಲ. ಈ ದಿಶೆಯಲ್ಲಿ ಆ ಶರಣ ಬಂಧುಗಳು ತಾವೆಲ್ಲ ಇಂಥ ಶರಣ ಸಾಹಿತ್ಯದ ಬಗ್ಗೆ, ಶರಣರ ಬಗ್ಗೆ, ತಮ್ಮ ಅನುಭವಗಳ ಬಗ್ಗೆ ಆಗಾಗ ನಾವು ಚಿಂತನ ಮಂಥನ ಮಾಡಿದರೆ ಹೊಸ ವಿಷಯಗಳು ಬರಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಆ ದಿಶೆಯಲ್ಲಿ ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಈ ವಾಹಿನಿಯವರಿಗೆ ತುಂಬ ನಾವು ಅಭಿನಂದನೆ ಸಲ್ಲಿಸಬೇಕು. ಯಾಕೆ ಸ್ಥಳೀಯವಾದ ವಾಹಿನಿಗಳಿಂದಲೇ ಇಂಥ ಬೆಳಕು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಅಂತ ವಾಹಿನಿ ಮಾಡಿಕೊಟ್ಟಂಥ ಈ ವಾಹಿನಿ ಎಲ್ಲ ಮುಖ್ಯಸ್ಥರಿಗೂ ಧನ್ಯವಾದಗಳು ಸಲ್ಲಿಸ್ತಾ, ಈ ಶ್ರಾವಣ ಸಂದರ್ಭದಲ್ಲಿ ಶರಣರ ಜೊತೆಗೆ ನನ್ನನ್ನು ಸಹಿತ ನನ್ನ ಮಾತುಗಳನ್ನು ನೀವು ಆಲಿಸಿದ್ದೀರಿ. ಜೊತೆಗೆ ಆ ಶರಣರ ಪುಣ್ಯ ಜೊತೆಗೆ ಅದು ನನ್ನ ಕಾಪಾಡ್ತಕ್ಕಂಥ ಆತ್ಮವಿಶ್ವಾಸ ನನಗೂ ಇದೆ ಅಂತಕ್ಕಂಥದ್ದು. ಇಂಥ ಶರಣರ ಒಂದು ಮಣಿಯದಲ್ಲಿ ತೊಡಗಿಸಿಕೊಂಡಂಥ ವಿಶೇಷವಾಗಿ ಸಂಗಮೇಶ್ವರವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ನಾಲ್ವರು ಶರಣರಿದ್ದಾರೆ ಎಂಬುದು ಬಹುತೇಕ ಜನರಿಗೆ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ತಾವು ಸಂಶೋಧನೆಯಲ್ಲಿ ತೊಡಗಿದ್ದೀರಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಿ ಹಿರಿಯರು ವಚನ ಸಾಹಿತ್ಯ ಹೆಂಗೆ ಕಾಪಾಡ್ಕೊಂಡು ಬಂದರು, ಆ ನಿಟ್ಟಿನಲ್ಲಿ ತಾವು ಸಂಶೋಧನೆಗಿಳಿದು ನಮ್ಗೆ ಬಹಳ ಅತ್ಯಂತ ಖುಷಿಯ ವಿಚಾರ. ಆದಷ್ಟು ಬೇಗ ಆ ಸಂಶೋಧನಾ ಕಾರ್ಯ ಬೇಗ ಮುಗಿಯಲಿ, ಕೃತಿಗಳು ಹೊರಗೆ ಬರಲಿ ಅಂತಂದು ನಮ್ಮ ವಾಹಿನಿ ವತಿಯಿಂದ ಆಶಿಸ್ತೀವಿ. ಬಂದು 4 ಜನ ಶರಣರ ಕುರಿತು ವಿವರಿಸಿದ್ದಕ್ಕೆ ನಮ್ಮ ವಾಹಿನಿ ವತಿಯಿಂದ
ಧನ್ಯವಾದಗಳು. ತಮಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಶರಣ ಚಿಂತಕರಿಂದ ವಚನ ಶ್ರಾವಣ ಕಾರ್ಯಕ್ರಮ ನಡೆಯಲಿದೆ. ನಮಸ್ಕಾರ.